ಚಿಂತೆ ಬೇಡ, ಈಗ ಮದುವೆ ಮತ್ತು ಇತರೆ ಶುಭ ಕಾರ್ಯಗಳಿಗೆ ತಾವು ಮಾಡುವ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಬನ್ನಿ, ಶಾಂತಿನಾಥ ಹೋಲ್ಸೇಲ್ ಬಜಾರ್ನಲ್ಲಿ ಹಿಂದೆಂದೂ ಕಾಣದ ಕಡಿಮೆ ಬೆಲೆಯಲ್ಲಿ ಈಗ ಸಿಗುತ್ತವೆ. ತಡ ಮಾಡಬೇಡಿ, ಬನ್ನಿ ಭೇಟಿ ಕೊಡಿ. ಶಾಂತಿನಾಥ ಹೋಲ್ಸೇಲ್ ಬಜಾರ್, ಕೊನ್ನೂರು, ತಾಲೂಕು ಗೋಕಾಕ್, ಬೆಳಗಾವಿ ಜಿಲ್ಲೆ.
ಸಿಎಂ ಆಗಿ ಬರೋರವ್ರು ಯಾವುದು ಜನ ಅಭಿವೃದ್ಧಿ ಮಾಡ್ಲಿಕ್ಕೆ ಇದ ಊರು ಇರ್ಬೇಕಂತ ಏನಿಲ್ಲ. ಮೋದಿನೂ ಅಲ್ಲಿ ಕೂತು ದೇಶ ನಡೆಸ್ತಾ ಇದ್ದಾನೆ.
ಹದಿನಾರು ಅಂದಿಲ್ಲ ಅದನ್ನ.
ಸಿದ್ದರಾಮಯ್ಯ ಕರ್ನಾಟಕದಲ್ಲಿ ಇದ್ದು ದೇಶ ದೇಶ ಕರ್ನಾಟಕ ನಡೆಸ್ತಾ ಇದ್ದಾರೆ. ಸತೀಶ್ ಜಾರಕಿಹೊಳಿ ಇಲ್ಲಿ ಅವ್ರು ಅದಾರು.
ಸರ,
ಇಲ್ಲಿ ಇದ್ದು ಚುನಾವಣೆ ನಾವು ಗೆಲ್ತೇವೆ, ನಮ್ಮ ಸಾಹೇಬರಿಗೆ ಗೆಲುವು ಅಂತ ಹೇಳ್ತೇವೆ ನಾವು.
ಒಂದ್ ನಿಮಿಷ ಸರ. ಯಾವುದು ಈಗ ನಿನ್ನೊಂದು ಪ್ರೆಸ್ ಮೀಟ್ ಮಾಡ್ರಿ ಯಾರೋ ನಮ್ಮ ಹುಕ್ಕೇರಿ ಭಾಗದ ಶಾಸಕರೇ, ಏನಂತೇಳಿ ಹೊರಗಿನವ್ರು ಕರ್ಕೊಂಬಂದ ಇದನ್ನ ಮಾಡತ್ತಾರ ಅಂತೇಳಿ. ನಾವು ಯಾರು ಹೊರಗಿನವರಲ್ಲ, ನಮಗೆ ಯಾರಿಗೂ ಸತೀಶ್ ಜಾರಕಿಹೊಳಿ ಸಾಹೇಬ್ರು ಬಾ ಅಂತೂ ಹೇಳಿಲ್ಲ. ನಮ್ಮ ಸ ಇಚ್ಛಾ ಸ ಸಂತೋಷದಿಂದ ನಾವೆಲ್ಲರೂ ಸಾವುಕಾರ ಇಲೆಕ್ಷನ್ ನೋಡಿ ನಮ್ಮ ಮಟ್ಟಕ್ಕೆ ನಾವು ಬಂದವು. ಇಲ್ಲಿ ಯಾರು ಹೊರಗಿನವ್ರು ಬಂದಿಲ್ಲ, ಎಲ್ಲರೂ ನಾವು ಅವ್ರ ಅಭಿಮಾನಿಗಳು. ಅಭಿಮಾನಿಗಳು ಬಂದು ಸಾವುಕಾರಿಗೆ ಆಗುವಂತ ಅನ್ಯಾಯಗಳನ್ನ ನಮಗ್ ನೋಡಕ್ ಆಗದ ನಾವ್ ಇಲ್ಲಿ ಬಂದ ಅದ್ರ ಬಗ್ಗೆ ನಾವು ನಾವು ಹೋರಾಟ ಮಾಡತ್ತವು. ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪಾ ಅಂತಂದ್ರೆ, ಯಾವ್ದೇ ಇರ್ಲಿ ಅಂತ ಇರ್ಲಿ, ರಾಜಕಾರಣ ರಾಜಕಾರಣನ ಅವರು ರಾಜಕಾರಣ ಮಾಡತ್ತಾರು, ನಾವು ಮಾಡತ್ತವು. ಆದ್ರೆ ಈ ರೀತಿ ದಬ್ಬಾಳಿಕೆ ಅವ್ರು ರಾಜಕಾರಣ ಮಾಡಬಾರ್ದು ಅಂತೇಳಿ ಅವ್ರು ಯಾರು ವರಿಷ್ಠರು ಅದಾರಲ್ಲ, ಕತ್ತಿಯವ್ರಿಗೆ ನಾ ಕೈ ಮುಗಿದ್ ಕೇಳ್ಕೊತಾನೆ. ಏ ಸಮಾಧಾನ ಮಾಡ್ರೆ ಸಮಾಧಾನ ಇಲೆಕ್ಷನ್, ರೋಚ್ ಗೆದ್ ಮಾಡ್ರೆ ರೋಚ್ ಗೆದ್ದ ಇಲೆಕ್ಷನ್, ಇಷ್ಟ ಹೇಳಿ.
ಅಲ್ಲಿ ಏನು ಅನ್ಯಾಯ ಅದು ಆಗತೈತಿ, ಯಾವ ತರ ಇದೆ?
ಯಾವ ತರ ಅನ್ನಕ್ ನೋಡಿ ಸರ, ನಾವ್ ಇನ್ನೊಮ್ಮೆ ಇನ್ನೂವರೆಗೂ ರಮೇಶ್ ಕತ್ತಿ ಸಾವ್ಕಾರು ಯಾರಿಗಾದ್ರೂ ದುಡ್ಡು ಕೊಟ್ಟು ಏನೋ ಮಾಡಿದ್ರೆ ನಾವು ಅವ್ರನ್ನ ಯಾರು ಮುಟ್ಟಿಲ್ಲ, ಟಚ್ ಮಾಡಕ್ ಹೋಗಿಲ್ಲ. ನಮ್ ಪರವಾಗಿ ಯಾರಿಗೆ ಸತೀಶ್ ಜಾರಕಿಹೊಳಿ ಸಾಹೇಬರು ಪೆನಾಲಿಗೆ ನಾವು ಓಟ್ ಹಾಕ್ತೇವಂತ ಯಾರು ಡೈರೆಕ್ಟರ್ಗಳು ಬಂದಾರಲ್ಲ, ಅವ್ರನ್ನ ನಾವು ಕೇಳಾಕ್ತಾವ ವಿನಃ ಇನ್ನೊಬ್ರು ನಾವು ಟಚ್ ಮಾಡೋ ಉದ್ದೇಶ ಇಲ್ಲ, ನಾವು ಟಚ್ ಮಾಡತ್ತಿಲ್ಲ. ನಮ್ಮ ಹಿಂತಕ್ಕೆ ಯಾರು ಸಹ ಸಂತೋಷದಿಂದ ನಿಮ್ ಪರವಾಗಿ ನಾವು ನಿಲ್ತಾವು, ನಮ್ಮ ಸೊಸೈಟಿ ಹೋಟೆಲ್ನ ತರ ನಿಮ್ಗ ಕೊಡ್ತಾವ ಅಂತ ಏಳೇಳು ಜನ ಪೆನಾಲ್ ಆಗಿ ಏನ್ ಬಂದಾರಲ್ಲ ಅವ್ರನ್ನಷ್ಟ ನಾವು ಕೇಳತ್ತವ. ಇದ್ ಬಿಟ್ರೆ ಯಾವುದೇ ಉದ್ದೇಶ ಇಲ್ಲ.
ಎಸ್ ಅಣ್ಣ.
ಇನ್ನ ಒಂದ್ ಮಾತು ಹೇಳಕ್ ಇಷ್ಟಪಡ್ತೇನೆ ಗಪ್ರಿ ನಾನು. ಅಲ್ಲಿ ಗಪ್ರಿ ಒಂದ ನಮ್ಮ ಸಾಹೇಬರಿಗೆ ಸಮಯವಾದ.
ಲೋಗ ಲೋಗ ಒಂದ್ ಸೆಕೆಂಡ್.